ತುಂಬಾ ಜನಕ್ಕೆ ತಲೆ ಕಡ್ತಾ ಆಗ್ತಾ ಇರುತ್ತೆ, ಅಂದ್ರೆ ಸ್ಕ್ಯಾಲ್ಪ್ ಇಚಿಂಗ್ ಇರುತ್ತೆ. ಸುಮಾರು ತರ ರೆಮಿಡೀಸ್ ಟ್ರೈ ಮಾಡಿರ್ತೀರಾ, ಆದ್ರೆ ಇವತ್ತು ಬರೀ ಎರಡೇ ಕಲರ್ ಇಂದ ಅದನ್ನ ಹೇಗೆ ಕ್ಯೂರ್ ಮಾಡ್ಬೋದು ಅನ್ನೋದು ನೋಡೋಣ. ನಮಸ್ಕಾರ, ನಾನು Kaushik, Basava Acu Academy healer. ತುಂಬಾ ಜನಕ್ಕೆ ತಲೆ ಕಡ್ತ ಅನ್ನೋ ಸಮಸ್ಯೆ ಕಾಡ್ತಾ ಇರುತ್ತೆ. ಇದು ಏನಕ್ಕಪ್ಪ ಇರುತ್ತೆ ಅಂತಂದ್ರೆ ಎರಡು ಮೇಜರ್ ರೀಸನ್ಸ್. ಒಂದು, ಅವ್ರದ್ದು ಎಮೋಷನ್ಸು ಹೊರಗಡೆ ಹೋಗ್ತಾ ಇರೋದಿಲ್ಲ, ಎಮೋಷನ್ ಸ್ಟ್ರಕ್ ಆಗಿರುತ್ತೆ. ಮತ್ತೊಂದು ಹೆವಿ ಡ್ರೈನೆಸ್ ಇರುತ್ತೆ ಸ್ಕಾಲ್ಪ್ ಅಲ್ಲಿ. ಈ ಎರಡೂ ಕಾರಣಗಳಿಂದ ಅವ್ರಿಗೆ ಇಚಿಂಗ್ ತುಂಬಾನೇ ಇರುತ್ತೆ. ಯಾವ್ದಾದ್ರು ಆಯಿಲ್ಸು ಮತ್ತೆ ಮತ್ತೊಂದೆಲ್ಲ ಟ್ರೈ ಮಾಡಿರ್ತೀರಾ. ಅದ್ರ ಬದಲಾಗಿ ಇವತ್ತು ನಾನು ಬರೀ ಎರಡೇ ಕಲರ್ ಯೂಸ್ ಮಾಡಿಕೊಂಡು ಆ ಡ್ರೈನೆಸ್ನ ಕಡಿಮೆ ಮಾಡಿ, ಎಮೋಷನ್ಸ್ನ ಈಸಿ ಮಾಡಿ, ಸ್ಕಾಲ್ಪ್ ಇಚಿಂಗು ಹೇಗೆ ಕಡಿಮೆ ಆಗೋದು ಅದನ್ನ ತೋರಿಸ್ತೀನಿ. ಈ ಎರಡು ಕಲರು, ಒಂದು ಪಿಂಕು ಒಂದು ಗ್ರೀನು. ಎಲ್ಲಿ ಹಾಕ್ಬೇಕಪ್ಪ ಅಂತಂದ್ರೆ, ಮೊದಲನೇ ಗ್ರೀನ್ ತಗೊಳ್ಳಿ. ನಿಮ್ಮ ಎಡಗೈ ತೋರು ಬೆರಳು ಉಗುರು ಕೆಳಗಡೆ ಒಂದು ಡಾಟ್ ಇಡಿ. ಅದೇ ರೀತಿ ಎಡಗೈ ಮಧ್ಯದ ಬೆರಳು ಉಗುರು ಕೆಳಗಡೆ ಒಂದು ಡಾಟು. ಅದೇ ರೀತಿ ನಿಮ್ಮ ಬಲಗೈ ತೋರು ಬೆರಳು ಉಗುರು ಕೆಳಗಡೆ ಒಂದು ಡಾಟು. ಈ ಎರಡನೇ ಕಲರ್ ಬಂದು ಪಿಂಕ್. ಇದನ್ನ ನೀವು ಎಲ್ಲಿ ಗ್ರೀನ್ ಡಾಟ್ ಇಟ್ಟಿದ್ದೀರಾ ಅದ್ರ ಸುತ್ತ ಹಾಕಬೇಕು. ಹೀಗೆ ಗ್ರೀನ್ ಡಾಟ್ ಸುತ್ತ ಪಿಂಕ್. ನೀವು ಪಿಂಕ್ ಡಾಟ್ ಇಟ್ಟು ಕೂಡ ಗ್ರೀನ್ ಸರ್ಕಲ್ ಹಾಕ್ಬೋದು, ಅಥವಾ ಗ್ರೀನ್ ಡಾಟ್ ಇಟ್ಟು ಅದ್ರ ಸುತ್ತ ಪಿಂಕ್ ಕಲರ್ ಹಾಕ್ಬೋದು. ಇದು ನಿಮ್ಮ ಎಮೋಷನ್ಸ್ನ ಕಾಮ್ ಮಾಡುತ್ತೆ, ಮತ್ತೆ ಡ್ರೈನೆಸ್ನ ಕಡಿಮೆ ಮಾಡುತ್ತೆ ತಲೆನಲ್ಲಿ, ಹಾಗೂ ಇಚಿಂಗ್ ಕೂಡ ಕಡಿಮೆ ಆಗುತ್ತೆ. ಇದೇ ಅಕ್ಟೋಬರ್ 6ನೇ ತಾರೀಕು ನಮ್ಮ ಬಸವರಾಜ್ ಸರ್ ಕಡೆಯಿಂದ ಕಲರ್ ಥೆರಪಿ ಕೋರ್ಸ್ ಪ್ರಾರಂಭ ಆಗ್ತಾ ಇದೆ. ನೀವು ಇದರಲ್ಲಿ ಪಾಲ್ಗೊಳ್ಳಿ, ಕಲರ್ ಥೆರಪಿ ಕಲಿತು ನೀವು ವಾಸಿಯಾಗಿ ಮತ್ತು ಮತ್ತೊಬ್ಬರಿಗೂ ವಾಸಿ ಮಾಡಿ. ನಮಸ್ಕಾರ.